ವರ್ಷದಲ್ಲಿ ಬರುವ 12 ಸಂಕ್ರಮಣಗಳ ಪೈಕಿ ಕರ್ಕಟಕ ಸಂಕ್ರಮಣ ಬೇರೆ ಬೇರೆ ಕಾರಣಗಳಿಗಾಗಿ ವಿಶೇಷವಾದುದು. ಒಂದು ತಿಂಗಳ ಆಟಿಯ ಆರಂಭ ಕಾಲವದು. ಭಗವತಿ ಆರಾಧನಾಲಯಗಳಲ್ಲಿ ಇದನ್ನು ಅಡಿಚಿಕ್ಕಟ್ಟು ಚಂಗ್ರಾಂದಿ, ಅಂದರೆ ಬಾಗಿಲು ಹಾಕುವ ಸಂಕ್ರಮಣ ಎನ್ನುವುದು ವಾಡಿಕೆ. ಆಟಿಯ ಸಂಕ್ರಮಣದ ವಿಧಿಗಳ ಆರಂಭದಲ್ಲಿ ಆಲಯ ವಲಯದ ಪಾವಿತ್ರ್ಯತೆಗಾಗಿ ಕ್ಷೇತ್ರದ ಸೂತ್ರಕ್ಕೆ ಗಂಧ, ಜಲ, ಧೂಪಗಳಿಂದ ಶುದ್ಧಿ ಕಾರ್ಯಕ್ರಮ ನಡೆಯುತ್ತದೆ. ಆನಂತರ ಕ್ಷೇತ್ರದ ಎಳೆಯ ಭಗವತಿಯ ಸ್ಥಾನದ ಮುಂಭಾಗದಲ್ಲಿರುವ ಅಯ್ಯಂಗಾಯಿ ಕಲ್ಲಿನಲ್ಲಿ ತೆಂಗಿನಕಾಯಿಗಳನ್ನು ಕ್ರಮಬದ್ಧವಾಗಿ ತುದಿ ಬಾಳೆಎಲೆಯಲ್ಲಿ ಜೋಡಿಸಿಡಲಾಗುತ್ತದೆ. ನಂತರ ಜೋಡಿಸಿಟ್ಟ ತೆಂಗಿನಕಾಯಿಗಳ ಸಹಿತ ಕಲ್ಲಿನ ಪೀಠಕ್ಕೆ ಧೂಪ ಜಲಗಂಧಾದಿಗಳಿಂದ ಶುದ್ಧಿ ಕಾರ್ಯಕ್ರಮ ನೆರವೇರುತ್ತದೆ. ಆಲಯ ಸೂತ್ರದ ಶುದ್ಧಿಯ ವಿಧಿ ನಡೆದ ಬಳಿಕ ಗರ್ಭಗೃಹದೊಳಗೆ ಪೂಜಾರತಿ. ನಂತರ ಕ್ಷೇತ್ರಪಾಲಕನಾಗಿರುವ ಗುಳಿಗನೊಂದಿಗೆ ನಾಲ್ವರು ಶ್ರೀ ಚೀರುಂಭ ಭಗವತಿಯರ ಪಾತ್ರಿಯರಿಗೆ ದರ್ಶನ. ಆಗಮಿಸಿದ ಸರ್ವ ಭಕ್ತ ಬಂಧುಗಳಿಗೆ ಸಂಕ್ರಮಣದ ವಿಧಿಯ ಅನುಗ್ರಹ ವಚನ.
ಆಟಿ ಸಂಕ್ರಮಣದಂದು ನೆರವೇರಿದ ಎಲ್ಲ ವಿಧಿವಿಧಾನಗಳು ಆಟಿ ತಿಂಗಳ ಕೊನೆ ಅಂದರೆ ಸೋಣ ಸಂಕ್ರಮಣದಂದು ಕೂಡ ನೆರವೇರುವುದು ಕ್ರಮ. ಆ ದಿನ 30 ದಿನಗಳ ಅಂದರೆ ಒಂದು ತಿಂಗಳ ಸೋಣ ಮಾಸದ ದೀಪಾರಾಧನೆ ಪ್ರಾರಂಭಗೊಳ್ಳುವುದು. ಈ ದೀಪಾರಾಧನೆಯ ಕೊನೆಯ ದಿನ ಅಂದರೆ ಸೋಣಾನಂತರದ ಸಂಕ್ರಮಣದಂದು ಕೂಡ ದರ್ಶನ ಸೇವೆ ಸಹಿತ ವಿಧಿವಿಧಾನಗಳ ಮುಖೇನ ದೀಪಾರಾಧನೆಯ ಮುಕ್ತಾಯ. ಸಂಕ್ರಾಂತಿಯ ವಿಧಿ ಮುಕ್ತಾಯಗೊಂಡು ಸ್ಥಾನಗಳ ಬಾಗಿಲನ್ನು ಹಾಕಿದರೆ ಮತ್ತೆ ತೆರೆಯುವುದು ಆಟಿ ಅಂತ್ಯದಲ್ಲಿ ಬರುವ ಸೋಣ ಸಂಕ್ರಾಂತಿಯಂದು. ವರ್ಷದಲ್ಲಿ ಬೇರೆ ಬೇರೆ ಸಂಕ್ರಮಣಗಳು ಬಂದರೂ ಕರ್ಕಟಕ ಸಂಕ್ರಮಣ ಭಗವತಿ ಆರಾಧನೆಯಲ್ಲಿ ಮತ್ತು ತುಳುನಾಡಿನ ದೇವಾಲಯಗಳಲ್ಲಿ ವಿಶೇಷವಾದದ್ದು. ಬಾಗಿಲು ಹಾಕುವ ಎಲ್ಲ ವಿಧಿವಿಧಾನಗಳ ಕೊನೆಯ ದಿನ.